ಬೂದಿಕೋಟೆ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಹತ್ತನೇ ತಾರೀಕು ಬಹಿರಂಗ ಹರಾಜಿತ್ತು. ಹರಾಜಲ್ಲಿ ಮೀನಿನ ಹರಾಜು, ಕೆರೆಗಳ ಕೆರೆಗಳದು ಮತ್ತು ಡೈಲಿ ಕಲೆಕ್ಷನ್ನು, ಫುಟ್ಪಾತ್ ಮೇಲೆ ಇರುವ ಮತ್ತು ಗಾಡಿಗಳು ಹೋಗಿ ಬರೋ ಗಾಡಿಗಳಿಗೆ ಇಲ್ಲಿ ಅನ್ಲೋಡು ಲೋಡು ಅದಕ್ಕೆ ಮಾತ್ರ ಒಂದು ಹಾಕಿದ್ದೀವಿ. ಮತ್ತು ಸಂತೆ ಮೈದಾನ ಹರಾಜು ಮಾಡಿದ್ದೀವಿ. ಈ ಒಂದು ಹರಾಜಲ್ಲಿ ನಮಗೆ ಓದಿಕಿತ್ತಕ್ಕಿಂತ ಸ್ವಲ್ಪ ಕಮ್ಮಿ ಆಗಿದೆ. ಆದ್ರೇನು ಪರವಾಗಿಲ್ಲ, ನಮಗೆ ಈ ಸಲ ಒಂದು ಒಂದು ಲಕ್ಷ ಎಪ್ಪತ್ತರಿಂದ ಎಂಬತ್ತು ಸಾವಿರ ಆಗಿದೆ. ನಮಗೆ ಟ್ಯಾಕ್ಸು ಸ್ವಲ್ಪ ವಸೂಲಿ ಆದಂಗೆ ಆಯಿತು. ಅದರಿಂದ ಸ್ವಲ್ಪ ಇನ್ನೂ ಹೆಚ್ಚಿನ ಹಣ ಗಳಿಸ್ಬೇಕು, ಟ್ಯಾಕ್ಸ್ ಗಳಿಸ್ಬೇಕು ಅಂತೇಳಿ ನಾವು ಮಾಡ್ತಾಯಿದ್ದೀವಿ. ಇನ್ನು ಬೂದಿಕೋಟೆ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು, ಇನ್ನು ಟ್ಯಾಕ್ಸ್ ಕಲೆಕ್ಷನ್ ಮಾಡಬೇಕು ಅಂತೇಳಿ ಎಲ್ಲ ನಾವು ಪ್ರಯತ್ನಪಟ್ಟು ಮಾಡ್ತಾಯಿದ್ದೀವಿ. ಇಷ್ಟು ಬೂದಿಕೋಟೆ ಇವತ್ತು ಹರ ಬಹಿರಂಗ ಬಹಿರಂಗ ಹರಾಜಾಗಿದೆ.